ಸೇರಿ ಇವತ್ತು ಫರಂಗಿಪೇಟೆ ಪರಿಸರದಲ್ಲಿ ಮಾಡಿದ್ದೇವೆ. ಎಲ್ಲ ವರ್ತಕರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಬಂದಿಗೆ ಎಲ್ಲ ವರ್ತಕರು ಸಹ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಪೊಲೀಸ್ ಇಲಾಖೆಯವರು ಸಹ ನಮಗೆ ಪ್ರತಿಭಟನೆ ಮಾಡಲಿಕ್ಕೆ, ಒಂದು ಶಾಂತಿಯುತವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ. ಇದೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಇವತ್ತು ಶನಿವಾರ ಇದೆ, ಆದಿತ್ಯವಾರ, ಸೋಮವಾರ, ಮಂಗಳವಾರ. ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ. ಆದಿತ್ಯವಾರ, ಸೋಮವಾರ 2 ದಿವಸದವರೆಗೆ ನಿಮಗೆ ಕಾಲಾವಕಾಶವನ್ನು ಕೊಡ್ತೇವೆ. 2 ದಿವಸದ ನಂತರ ಆಗ್ಲಿಲ್ಲ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ನಾನು ಎಲ್ಲ ಶಾಸಕರ ಜೊತೆ ಮಾತಾಡ್ಲಿಲ್ಲ, ಆದ್ರೂ ನಾನೊಬ್ಬ ಈ ಜಿಲ್ಲೆಯ ಸ್ವಯಂ ಸೇವಕನಾಗಿ ಹೇಳ್ತಾ ಇದ್ದೇನೆ, ನೀವು ಮಂಗಳವಾರದವರೆಗೆ ಪತ್ತೆ ಹಚ್ಚಿಲ್ಲ ಅಂತ ಹೇಳಿದ್ರೆ ನಾವು ಅಧಿವೇಶನ ಪ್ರಾರಂಭ ಆಗ್ತದೆ. ಅದೇ ನಾವು ವಿಧಾನಸೌಧದ ಆವರಣದಲ್ಲೂ ನಾವು ಪ್ರತಿಭಟನೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಶಾಸಕರು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತೇವೆ. ಮಂಗಳವಾರದಿಂದ ಜಿಲ್ಲೆಯ ಎಲ್ಲರೂ ಎಲ್ಲೂ ಸೇರಿ ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದರಿಂದಾಗಿ ಮುಂದಿನ ದಿನಗಳಲ್ಲಿ ಮಂಗಳವಾರದ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಶಾಂತಿ ಕೆದಡಿದ್ರೆ ಅದಕ್ಕೆ ಈ ರಾಜ್ಯ ಸರ್ಕಾರ ಹೊಣೆ ಮತ್ತು ಪೊಲೀಸ್ ಇಲಾಖೆ ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ. ಅದರಿಂದಾಗಿ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಗೌರವಯುತವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಇವತ್ತು ಮಾಡಿದ್ದೇವೆ. ಮಂಗಳವಾರದ ನಂತರದ ಹೋರಾಟದಲ್ಲಿ ಈ ಜಿಲ್ಲೆಯ ಶಾಂತಿ, ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿದ್ರೆ ನೀವು ಅದಕ್ಕಿಂತ ಮುಂಚೆ ಇಲಾಖೆ ನಮಗೆ ಸ್ಪಂದನೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕೆನ್ನುವಂತ ಆಗ್ರಹವನ್ನು ಎಲ್ಲರ ಪರವಾಗಿ ನಾನು ಮಾಡ್ತಾ ಇದ್ದೇನೆ. ಇದಕ್ಕೆ ಒಪ್ಪಿಗೆ ಇದ್ರೆ ಭಾರತ್ ಮಾತೆಗೆ ಜಯಕರ ಹಾಕಿ. ಭಾರತ್ ಮಾತಾ ಕಿ.
ಈಗ ನಾವು ಮನವಿಯನ್ನ ಕೊಟ್ಟಾಯ್ತು. ಈ ಪ್ರತಿಭಟನೆಯನ್ನ ಇಲ್ಲಿ ಮುಕ್ತಾಯ ಮಾಡ್ತೇವೆ. ಈಗ ಎಲ್ಲರೂ ಕೂಡ ನಿಮ್ಗೆ ಊಟದ ವ್ಯವಸ್ಥೆಯನ್ನ ಆಂಜನೇಯ ದೇವಸ್ಥಾನದಲ್ಲಿ ಮಾಡಿದೆ.
ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ, ನಮ್ಮ ಜೊತೆ ಒಂದು ನಿಮಿಷ, ನಮ್ಮ ಜೊತೆ ಜಿಲ್ಲೆಯ ವರಿಷ್ಠಾಧಿಕಾರಿ SP ಅವರಿದ್ದಾರೆ. ಅವರು ನಮ್ಮನ್ನು ಉದ್ದೇಶಿಸಿ ಅವರ ಇನ್ಫಾರ್ಮೇಶನ್ ಇದೆ ಏನಿದೆ ಅದನ್ನು ಕೇಳಬೇಕು, ಅಷ್ಟು ತಾಳ್ಮೆ ಇರಬೇಕು. ಅವ್ರಿಗೆ ಕೊಡ್ತೇನೆ, ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇಲ್ಲೊಂದು ಪ್ರತಿಭಟನೆ ಮಾಡ್ತಾ ಇರೋದೇ ನಾವು ಮಾಡಬಾರ್ದಾಗಿತ್ತು, ಆ ಒಂದು ಪರಿಸ್ಥಿತಿ ಬಂದಿರೋದು ವಿಷಾದಕರ. ಈಗ ಏನು 25ನೇ ತಾರೀಕಿಂದ ದಿಗಂತ್ ಕಾಣೆಯಾಗಿದ್ದಾನೆ. ಆ ಕಾಣೆಯಾದ ದಿನದಿಂದ, ಕೇಸಾದ ಕ್ಷಣದಿಂದ ಕುಟುಂಬದವ್ರನ್ನ ನೀವು ಕೇಳ್ಬೋದು, ಸಾರ್ವಜನಿಕರು ಯಾರ್ಯಾರು ನಮಗೆ ಈ ಕೇಸ್ನಲ್ಲಿ ಸಹಕಾರ ಮಾಡ್ತಾ ಬಂದಿದ್ದಾರೆ ಅವ್ರನ್ನ ನೀವು ಕೇಳ್ಬೋದು. ಪೊಲೀಸ್ ಇಲಾಖೆ 100 ಅಲ್ಲ 200% ಶ್ರಮ ವಹಿಸಿ ನಾವು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದೀವಿ.
ನಮ್ಮ ಪೊಲೀಸ್ ಇಲಾಖೆಯಲ್ಲಿ 100ರಲ್ಲಿ 99, 98 ಕೇಸ್ ನಾವು ಆದಷ್ಟು ಬೇಗ ನಾವು ಪತ್ತೆ ಮಾಡಿಬಿಡ್ತೀವಿ. ಕೆಲವೊಂದು ಸ್ವಲ್ಪ ಕ್ಲಿಷ್ಟಕರವಾದಂಥ ಕೇಸ್ಗಳನ್ನು ಒಂದಷ್ಟು ಸಮಯ ತಗೊಳುತ್ತೆ. ಆ ಸಮಯ ತಗೊಳುತ್ತೆ ಅಂತ ಕಾರಣಕ್ಕೆ ನಾವು ಸುಮ್ಮನೆ ಕೂರೋದಿಲ್ಲ. ಇವತ್ತು ಈ ಕೇಸ್ ಏನು ದಿಗಂತ್ ನಾಪತ್ತೆಯಾಗಿರೋ ಕೇಸ್ ಏನಿದೆ, ಇದಕ್ಕೆ ಈಗಾಗಲೇ ನಾವು ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳಿಂದ ಯಾರು ಕ್ರೈಮ್ನಲ್ಲಿ ಇನ್ವೆಸ್ಟಿಗೇಷನಲ್ಲಿ ನುರಿತ ಸಿಬ್ಬಂದಿ ವರ್ಗದವರು ಅಧಿಕಾರಿಗಳಿದ್ದಾರೆ ಅವ್ರನ್ನೆಲ್ಲ ನಾವು ಬಳಸ್ಕೊಂಡು ಕಳೆದ 2-3 ದಿವಸದಿಂದ ಸತತವಾಗಿ ಆ ಸಿಬ್ಬಂದಿಗಳು ಊಟ ನಿದ್ದೆ ಬಿಟ್ಟು ಈ ಪ್ರಕರಣ ಭೇದಿಸುವಂಥ ಸಲುವಾಗಿ ಬಹಳ ಪರಿಶ್ರಮ ಹಾಕಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅದು ನಿಮ್ಮ ಕೆಲವರು ಯಾರು ಸಾರ್ವಜನಿಕರು ಈ ಕೇಸನ್ನು ಮೊದಲನೇ ದಿನದಿಂದ ನೀವು ಫಾಲೋ ಮಾಡ್ತಾ ಇದ್ದೀರಿ ಅವ್ರಿಗೂ ಗೊತ್ತು, ಪದ್ಮನಾಭ ಅವ್ರಿಗೂ ಗೊತ್ತು, ಅವ್ರ ಕುಟುಂಬದವ್ರಿಗೂ ಗೊತ್ತು. ದುರದೃಷ್ಟವಶಾತ್ ಇಲ್ಲಿವರೆಗೂ ನಾವು ದಿಗಂತನ ಪತ್ತೆ ಮಾಡೋಕ್ಕಾಗಿಲ್ಲ. ಹಾಗಂತ ಹೇಳಿ ನಾವು ಸ್ಪಂದನೆ ಮಾಡಿಲ್ಲ, ಸುಮ್ಮನೆ ಕೂತಿದ್ದೀವಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ. ಇನ್ನೂ ಮುಂದುವರೆದ ದಿನಗಳಲ್ಲೂ ಕೂಡ ಇವತ್ತುವರೆಗೂ ಏನು ಎಫರ್ಟ್ ಹಾಕಿದ್ದೀವಿ ಅದನ್ನು ದುಪ್ಪಟ್ಟುಗೊಳಿಸ್ತೀವಿ, 4 ಪಟ್ಟುಗೊಳಿಸ್ತೀವಿ. ಒಟ್ಟಿನಲ್ಲಿ ನಾವು ದಿಗಂತನ ಪತ್ತೆ ಮಾಡೋವರೆಗೂ ಸುಮ್ಮನೆ ಕೂರೋದಿಲ್ಲ. ನಮ್ಮ ಅಧಿಕಾರಿಗಳು ಪ್ರಾಮಾಣಿಕವಾಗಿದ್ದಾರೆ ಮತ್ತು ಕೇಪೇಬಲ್ ಆಗಿದ್ದಾರೆ. ಅವರೆಲ್ಲ ಪರಿಶ್ರಮ, ನಿಮ್ಮೆಲ್ಲರ ಹಾರೈಕೆಯಿಂದ ನಾವು ದಿಗಂತನ ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನನಗಿದೆ. ನಿಮ್ಮೆಲ್ಲರ ಸಹಕಾರ ನಾವು ಕೋರ್ತೀವಿ. ದಯವಿಟ್ಟು ನೀವೆಲ್ಲ ಸಹಕಾರ ಮಾಡಿ. ನಿಮ್ಗೆ ಏನಾದ್ರು ಮಾಹಿತಿ ಇದ್ರೆ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಇಷ್ಟೊತ್ತಿಗೆಲ್ಲ ನೀವು ಆಗಲೇ ಹಂಚ್ಕೊಳ್ತಾ ಇದ್ದೀರಾ ಮಾಹಿತಿನ. ಇನ್ನೂ ಒಂದಷ್ಟು ಮಾಹಿತಿಗಳೇನಾದ್ರು ಹಂಚ್ಕೊಂಡ್ರೆ ನಾವು ಕೂಡ ಯಾವುದೇ ಕಾರಣಕ್ಕೂ ಈ ಕೇಸನ್ನಾಗಲಿ ದಿಗಂತನಾಗಲಿ ಕೈ ಬಿಡೋದಿಲ್ಲ, ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ನಾವು ನಿಮಗೆ ಕೊಡ್ತೀವಿ. ನಿಮಗೆ ಯಾರಿಗಾದರೂ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ ಈ ಕೇಸಲ್ಲಿ ಅನುಮಾನ ಏನಾದರೂ ಇದ್ದರೆ ದಯವಿಟ್ಟು ನನ್ನ ಕಾಣಿ, ನನಗೆ ಫೋನ್ ಮಾಡಿ, ನಾವೇನೇನು ಮಾಡ್ತಾ ಇದ್ದೀವಿ ಎಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೇವೆ. ಒಂದು ತನಿಖೆಯಲ್ಲಿ ಪ್ರತಿಯೊಂದು ವಿಚಾರನೂ ನಾವು ಹೇಳಲಿಕ್ಕೆ ಬರೋದಿಲ್ಲ, ಅದು ತನಿಖೆನ ದಾರಿ ತಪ್ಪಿಸೋಂಗೂ ಕೆಲವೊಂದ್ಸಲ ಆಗ್ಬಿಡುತ್ತೆ. ಹಾಗಾಗಿ ಪ್ರಾಮಾಣಿಕವಾದ ಪ್ರಯತ್ನ ನಡೀತಾ ಇದೆ. ಈ ಭರವಸೆ ನಮ್ಮ ಮೇಲೆ ನಿಮಗೆ ಇರಲಿ. ದಯವಿಟ್ಟು ನೀವೆಲ್ಲ ನಮಗೆ ಸಹಕಾರ ಕೊಟ್ಟು ಈ ಪ್ರತಿಭಟನೆಯಲ್ಲಿ ಕೈ ಬಿಟ್ಬಿಟ್ಟು ನಮ್ಮ ತನಿಖೆ ಈಗಾಗಲೇ ನೋಡಿ, ಈಗ ಒಂದು 2 ಅವರ್ 3 ಅವರಿಂದ DSP ಅವ್ರು ಏನು ತನಿಖೆ ಮಾಡಬೇಕಾಯಿತು, ಇಲ್ಲಿ ಸ್ವಲ್ಪ ಸಮಯ ಕಳೆಯಂಗಾಗಿದೆ. ಅದೆಲ್ಲ ಆಗದೆ ಇರೋಂಗೆ ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕಂತ ನಾನು ನಿಮ್ಮಲ್ಲಿ ಕೋರ್ಕೋತೀನಿ.
ನಾವು ಇಲ್ಲ ಇಲ್ಲ ಅಲ್ಲ, ಒಂದ್ ನಿಮಿಷ, ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನಾವು ಒಂದ್ ನಿಮಿಷ, ನೀವು ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿದ್ದವರು ನಾವು ನಿಶ್ಚಯ ಮಾಡ್ಬೇಕಾಗ್ತದೆ. ನಾವು ಮುಂದಿನ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ನಿಮಗೆ 2 ದಿವಸನ 3 ದಿವಸನ ಕಾಲಾವಕಾಶ ಕೊಟ್ಟು ಆಮೇಲೆ ನಾವು ಇದನ್ನು ರಾಜ್ಯವ್ಯಾಪಿಯ ಜಿಲ್ಲಾವ್ಯಾಪಿಯ ಪ್ರತಿಭಟನೆ ಮಾಡ್ಬೇಕನ್ನುವಂತ ನಿಶ್ಚಯವನ್ನು ನಾವು ಮಾಡ್ಬೇಕಾಗ್ತದೆ. ಒಂದ ನೀವು ಕೊಡ್ಬೇಕಿಲ್ಲ, ನಾವು ಕೊಡ್ಬೇಕು. ಇಲ್ಲ ಅಂದ್ರೆ ನೀವು ಕೊಡ್ಬೇಕು, ಇಲ್ಲ ನಾವು ಕೊಡ್ಬೇಕು. ನೀವು ಕೊಟ್ರೆ ನಮಗೆ ಸಂತೋಷ, ಇಲ್ಲಾಂದ್ರೆ ನಾವು ಕೊಟ್ರೆ ನೀವು ನಿಮಗೆ ಮತ್ತೆ ನಾವಿಲ್ಲಿ ನಿಮ್ಮ ಮೇಲೆ ಗೌರವ ಇಟ್ಟು, ಇಲಾಖೆಯ ಮೇಲೆ ಗೌರವ ಇಟ್ಟು, ಕರ್ನಾಟಕ ಪೊಲೀಸ್ ಎನ್ನುವಂತ ಗೌರವ ಇಟ್ಟು ನಾವು ಇವತ್ತು ಪ್ರತಿಭಟನೆಯನ್ನು ಶಾಂತ ರೀತಿಯಲ್ಲಿ ಇವತ್ತು ಮಾಡಿದ್ದೇವೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ನಮಗೆ ಪ್ರಜಾಪ್ರಭುತ್ವ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಹಕ್ಕಿನಲ್ಲಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮಗೂ ಏನಂತ ಹೇಳಿದ್ರೆ ಇವತ್ತು 5 ದಿವಸ ಆಯ್ತು, ಒಂದು ಸುಳಿವು ಪತ್ತೆ ಹಚ್ಚಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವ ಕಾರಣಕ್ಕೋಸ್ಕರ ಇವತ್ತು ಈ ರಸ್ತೆಗಿಳಿದು ಪ್ರತಿಭಟನೆ ಮಾಡಿದ್ದು. ಆ ಕಾರಣಕ್ಕೋಸ್ಕರ ಹೇಳ್ತಾ ಇದೀವಿ, ನಿಮ್ಮಿಂದ ಕೊಡ್ಲಿಕ್ಕೆ ಸಾಧ್ಯ ಇದೆ ನೀವು ಕೊಡಿ, ಇಲ್ಲಾಂದ್ರೆ ನಾವು ಒಂದು ನಿಶ್ಚಯ ಮಾಡ್ತೇವೆ. ಇಷ್ಟು ದಿವಸದೊಳಗೆ ನಾವು ನಾವು ಕಾಯ್ತೇವೆ. ನಾವು ಮತ್ತೆ ನಿಮಗೇನು ಸಹಕಾರ ಬೇಕು, ನಮ್ಮ ಕಡೆಯಿಂದ ನಿಮಗೇನು ಸಹಕಾರ ಬೇಕು, ಯಾವ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ಸರಿಯಲ್ಲ?
ಈಗ ಮೊದಲ ದಿವಸ ಆಗಿದೆ ಫರಂಗಿಪೇಟೆ ಬಂದಾಗಿದೆ, ಪ್ರತಿಭಟನೆ ಮಾಡಿದೆ, ಏನು ಅನುಮಾನ ಇದೆ?
ಕೂಡ ಭೇದಿಸಿ ಅದಕ್ಕೆ ನ್ಯಾಯ ಒದಗಿಸಿಕೊಟ್ಟವರು ಕರ್ನಾಟಕ ಪೊಲೀಸ್. ಕರ್ನಾಟಕ ಪೊಲೀಸ್ ಮನಸ್ಸು ಮಾಡಿದರೆ ಯಾವ ಕಾರ್ಯವನ್ನು ಕೂಡ ಮಾಡಬಹುದು.
ಈಗ ದಿಗಂತ್ ಕಾಣೆಯಾಗಿ 5 ದಿನ ಆಗಿದೆ ನೀವು ಹೇಳಿದಾಗೆ.
ಆದರೆ ಇಲ್ಲಿಯ ಪೊಲೀಸರ ನಿರ್ಲಕ್ಷ್ಯದಿಂದಾಗಿ ಪ್ರಥಮ ದಿನ ಅದಕ್ಕೆ ಏನೋ ಒಂದು ನಾವು ಅಸಡ್ಡೆಯನ್ನು ತೋರಿಸಿದ್ದರಿಂದ ಇಷ್ಟು ವಿಳಂಬವಾದ್ದರಿಂದ ಮಾತ್ರ ನಾವು ರಸ್ತೆಗೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇದರಲ್ಲಿ ನಮ್ಮ ಚಿಂತೆ ಏನಂತ ಹೇಳಿದ್ರೆ, ಈ ಆ್ಯಟಿಟ್ಯೂಡ್ ಏನಿದೆ, ಒಂದು ಅಸಡ್ಡೆ ಆ್ಯಟಿಟ್ಯೂಡ್, ಡಿಪಾರ್ಟ್ಮೆಂಟಿಂದ ಅಸಡ್ಡೆ ಆ್ಯಟಿಟ್ಯೂಡ್ ಬರ್ತಾ ಇದೆ.
ಇದು ಕೇವಲ ದಿಗಂತನ ವಿಚಾರದಲ್ಲಿ ನಾವು ಪ್ರತಿಭಟನೆ ಇರುವುದಲ್ಲ.
ಒಬ್ಬ ಹುಡುಗ ಇರ್ಬೋದು, ಒಬ್ಬ ಹುಡುಗಿ ಇರ್ಬೋದು, ಕಾಣೆ ಆದಾಗ ಆ ಪೇರೆಂಟ್ಸಿಗಿರ್ಬೋದು, ಹೆತ್ತವರಿಗೆ ಅದರ ನೋವು ಗೊತ್ತಿರ್ತದೆ.
ಇಲ್ಲಿಯ ಭಾಗವನ್ನು ನಾವು ಒಮ್ಮೆ ಅವಲೋಕನ ಮಾಡಿದರೆ ಇಲ್ಲಿಯ ರಸ್ತೆಗಳಲ್ಲಿ, ಸಾರ್ವಜನಿಕ ಸ್ಥಳದಲ್ಲಿ, ಒಳಭಾಗದಲ್ಲಿ ನಮ್ಮ ಹುಡುಗಿಯರಿಗೆ ಸಂಜೆ ಹೊತ್ತಿನಲ್ಲಿ ನಡೆದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಪೊಲೀಸ್ ಇಲಾಖೆ ಹತ್ರ ನಾವು ಪ್ರತಿ ಸತಿ ಮಾತಾಡಿದಾಗ ಅದೊಂದು ಅಸಡ್ಡೆಯ ಒಂದು ವಿಷಯ, ಅದೊಂದು ನಾರ್ಮಲ್ ಆಗಿ ಒಂದು ಕಾಣೆಯಾಗಿದ್ದಾರೆ, ಒಬ್ಬ ಹುಡುಗ ಕಾಣೆಯಾಗಿದ್ದಾನೆ, ಹುಡುಗಿ ಕಾಣೆಯಾಗಿದೆ ಅನ್ನೋವಂಥದ್ದು ವಿಷಯ.
ಇದರ ಹಿಂದೆ ಏನಂತ ಅವಲೋಕನ ಮಾಡಿದ್ರೆ ಮುಖ್ಯವಾಗಿ ಕಾರಣ ಇರುವುದು ಇಲ್ಲಿಯ ಯುವಕರು ಡ್ರಗ್ಸ್ ಮಾಫಿಯಾಕ್ಕೆ ಬಲಿಯಾದ್ದರಿಂದ ಬೇರೆ ಬೇರೆ ರೀತಿಯಲ್ಲಿ ಅನಾಹುತಗಳು, ಅನ್ಯಾಯಗಳು, ಅನಾಚಾರಗಳು, ಅತ್ಯಾಚಾರಗಳು ನಿರಂತರವಾಗಿ ನಡೆದರೆ ಕೂಡ ಪೊಲೀಸರು ಅದಕ್ಕೆ ಸರಿಯಾದಂತಹ ಕಾನೂನು ವ್ಯವಸ್ಥೆಗಳನ್ನು ನೀಡದ್ದರಿಂದ ಇಲ್ಲಿ ಅನಾಹುತಗಳು ನಿರಂತರವಾಗಿ ನಡೀತಾ ಇದೆ.
ಈಗ ಪ್ರತಿಭಟನೆ ನಿನ್ನೆಯಿಂದ ಮತ್ತು ಇವತ್ತಿಂದ ಶುರುವಾದ ನಂತರ ಒಂದು ರೀತಿಯಲ್ಲಿ ಇವರು ಪೊಲೀಸರು ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಗಮನವನ್ನು ಕೊಡ್ತಾ ಇದ್ದಾರೆ. ನಾವು ಪ್ರತಿಭಟನೆ ಮಾಡದಿದ್ರೆ ಅಥವಾ ಪ್ರತಿಭಟನೆ ಮಾಡುವಂಥ ಶಕ್ತಿ ಇಲ್ಲದ ಒಂದು ಕುಟುಂಬ ಇದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ?
ಅಮೆಮೋರನ್ನು ಹೊರತುಪಡಿಸುವುದಿಲ್ಲ, ಮುಸ್ಲಿಂ ಬಾಂಧವರು ಅದೆಷ್ಟೋ ಜನ ಹೇಳಿಕೊಡ್ತಾರೆ.
ಹಾಗಾದ್ರೆ ಬಿಟ್ಟು ಬಿಡ್ತಾರ ಇವರನ್ನ?
ನಮ್ಮಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲರ್ಟ್ ಆಗಿ ಇಲ್ಲಿಯ ಒಂದು ಆ ವ್ಯಸನವನ್ನು, ಡ್ರಗ್ಸ್ ಅನ್ನು, ಮಾಫಿಯಾವನ್ನು ನಿಲ್ಲಿಸಿದರೆ ನಮ್ಮ ಇಲ್ಲಿ ಎಲ್ಲ ವ್ಯವಹಾರಗಳು ಕೂಡ ಸಾಂಗವಾಗಿ ನಡೀತದೆ ಎಂಬುದನ್ನು ಎಲ್ಲ ಕೂಡ ನಮ್ಮ ಮಿತ್ರರು ಹಂಚಿಕೊಳ್ತಾ ಇದ್ದಾರೆ.
ಪ್ರತಿಭಟನೆ ಮಾಡಿದ್ರೆ ಮಾತ್ರ ನ್ಯಾಯ ಸಿಗ್ತದೆ ಅಂತ ಹೇಳಿದ್ರೆ ಅರ್ಥ ಏನು? ಸರ್ಕಾರ ಏನ್ ಮಾಡ್ತಾ ಇದೆ, ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ? ನಮ್ಮಲ್ಲಿ 10 ಹಲವಾರು ಪ್ರಶ್ನೆಗಳಿದೆ. ಎಲ್ಲ ಶಾಲೆ ಕಾಲೇಜುಗಳ ಹೊರಗೆ ಗಾಂಜಾ ಸಿಗ್ತದೆ, ನೀವೇ ಹೋಗಿ ನೋಡಿ ಬೇಕಾದ್ರೆ ಗಾಂಜಾ ಮಾರ್ತಾರೆ.
ಬೇಡ, ನಮ್ಮ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ಇಲ್ಲಿ ದಾರಿ ನಡೀಲಿಕ್ಕೆ ಅಥವಾ ನಮಗೆ ಆ ಕಡೆ ಈ ಕಡೆ ಸಾಗಲಿಕ್ಕೆ ಇಲ್ಲಿ ಸರಿಯಾದಂತಹ ವ್ಯವಸ್ಥೆ ಇಲ್ಲ.
ಸರ್ಕಾರ ಖಾಲಿ ನಂಬರ್ 2 ಬಿಸ್ನೆಸ್ ಮಾಡುವಂಥ ಕೆಲಸದಲ್ಲೇ ತೋಡ್ಕೊಂಡಿದೆ.
ಎಷ್ಟೋ ಸರ್ತಿ ನಾವು ಪೊಲೀಸರಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದೇವೆ.
ಎಲ್ಲ ಸಣ್ಣ ಸಣ್ಣ ಮಕ್ಕಳಲ್ಲಿ ಮದ್ಯನ ವ್ಯಸನ ಇರ್ಬೋದು, ಡ್ರಗ್ಸ್ಗೆ ಬಲಿಯಾಗ್ತಾ ಇದ್ದಾರೆ.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಒಂದು ಪಾದಚಾರಿಗಳಿಗೆ ಈ ಭಾಗದಿಂದ ಆ ಭಾಗಕ್ಕೆ ಹೋಗುವಂತಹ ವ್ಯವಸ್ಥೆ ಇಲ್ಲ.
ಅದ್ರ ಬಗ್ಗೆ ಸರ್ಕಾರ ತಲೆ ಎತ್ತುತ್ತಾ ಇಲ್ಲ.
ಇಲ್ಲಿಯ ತಿರುವನ್ನು ನಾವು ಗಮನಿಸಿದರೆ ಇದೊಂದು ಅವೈಜ್ಞಾನಿಕವಾದಂತಹ ತಿರುವು.
ಹಾಗಾಗಿ ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ಇನ್ನು ಮುಂದೆ ನಮ್ಮ ರಕ್ಷಣೆ ನಾವೇ ಮಾಡಿಕೊಳ್ಬೇಕಾ ಅಥವಾ ಪೊಲೀಸ್ ಇಲಾಖೆ ಮಾಡ್ತಾ ಇದ್ದ?
ಬಸ್ ಸ್ಟ್ಯಾಂಡ್ ಎದುರು ಭಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ತಿರುವು ಇದೆ. ಆ ತಿರುವಿನ ಮೂಲಕ ಪೊಲೀಸರು ಹೇಳ್ತಾರೆ, ನೀವು ಕುಂಭಮೇಳದಲ್ಲಿ ರಾಮದಲ್ಲಿ ಹೋಗಿ.
ಪೊಲೀಸ್ ಇಲಾಖೆ ಮಾಡುವುದಿಲ್ಲ ಆದ್ರೆ ಹೇಳಿ, ಸಾರ್ವಜನಿಕವಾಗಿ ನಾವೇ ನಮ್ಮ ಟೀಮನ್ನು ಕಟ್ತೇವೆ.
ಎಂತ ಒಂದು ಅಸಹಾಯಕವಾದಂತಹ ಪರಿಸ್ಥಿತಿಯನ್ನು ನಾವು ಎದುರಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈ ಭಾಗದಲ್ಲಿ ನಮಗೆ ಒಟ್ಟು ರಕ್ಷಣೆ ಇಲ್ಲದ ರೀತಿಯಲ್ಲಿ ನಾವು ಇದ್ದೇವೆ.
ಸಾರ್ವಜನಿಕವಾಗಿ ನಾವು ತಂಡವನ್ನು ಕೊಟ್ಕೊಂಡು ನಮ್ಮ ನಮ್ಮ ಏರಿಯಾವನ್ನು ಕಾಪಾಡುವುದು ಹೇಗೆ, ಡ್ರಗ್ಸನ್ನು ಹೇಗೆ ಮಟ್ಟ ಹಾಕಬೇಕು, ನಾವು ಮಟ್ಟ ಹಾಕ್ತೇವೆ.
ಮುಂದಿನ ದಿನಗಳಲ್ಲಿ ಈಗಾಗಲೇ ತಾವು ನಿಗದಿ ಮಾಡಿದಂತೆ ಇವತ್ತು ಸ್ವಯಂ ಪ್ರೇರಿತವಾಗಿ ಶಾಂತ ರೀತಿಯಲ್ಲಿ ನಾವು ಇಲ್ಲಿ ಬಂದ ಪ್ರತಿಭಟನೆಯನ್ನು ಆಚರಿಸ್ತಾ ಇದ್ದೇವೆ.
ಆ ಸರ್ಕಾರದಿಂದ ಕೈ ಕಟ್ಟಿ ಕುಳಿತುಕೊಂಡು ಈ ರೀತಿ ಆಸೆ ಒಬ್ಬನೇ ಒಬ್ಬ ಸರ್ಕಾರದ ಕಡೆಯಿಂದ ಅಧಿಕಾರಿಗಳು ಬರ್ತಾ ಇದ್ದಾರೆ ಅಂದ್ರೆ, ನಾವೀಗ ನಿನ್ನೆ ಮೀಟಿಂಗ್ ಮಾಡಿದ ನಂತರ ಒಬ್ಬನೇ ಚುನಾಯಿತ ಪ್ರತಿನಿಧಿ ಬರ್ತಾ ಇಲ್ಲ.
2 ದಿನಗಳ ಅವಧಿಯಲ್ಲಿ ಇದೊಂದು ಮಹತ್ತರವಾದಂತಹ ವ್ಯವಸ್ಥೆ ಆ ಮಾಫಿಯಾದ ಸುಳಿವನ್ನು ನೀಡಿದಲ್ಲಿ ಮಾತ್ರ ಈ ಪ್ರತಿಭಟನೆಗೆ ಒಂದು ಸಫಲ ಆಗ್ತದೆ. ಒಂದು ವೇಳೆ ಡಿಪಾರ್ಟ್ಮೆಂಟ್ ಇದರಲ್ಲಿ ಅಸಹಾಯಕತೆಯನ್ನು ತೋರಿದಲ್ಲಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಪ್ರತಿಭಟನೆಯ ಮೂಲಕ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ದಿನಗಳಿಗೆ ಡಿಪಾರ್ಟ್ಮೆಂಟ್ ನಮಗೆ ಅವಕಾಶ ಮಾಡಿಕೊಡಬಾರದು.
ಎಲ್ಲದಕ್ಕೂ ಸಹ ಉದ್ಘಾಟನೆಗೆ ಇವ್ರು ನಾ ಬರದಿದ್ರೆ ಉದ್ಘಾಟನೆ ಮಾಡಬೇಡಿ ಹೇಳ್ತಾರೆ. ಇಷ್ಟು ದೊಡ್ಡ ವಿಷಯ ಆದಾಗ ಒಬ್ಬ ಸರ್ಕಾರದ ಚುನಾಯಿತ ಜನಪ್ರತಿನಿಧಿ ಇರ್ಬೋದು, ಸರ್ಕಾರ ನಡೆಸುವಂಥವ್ರು ಇರ್ಬೋದು, ನಾವು ವಿರೋಧ ಪಕ್ಷದವರೇ ಬರ್ತಾ ಇದ್ದೇವೆ.
ಇದು ಒಂದು ನಮ್ಮ ಮನವಿಯನ್ನು ಒಂದು ರೀತಿಯಲ್ಲಿ ಪರಿಗಣಿಸಿ ಉತ್ತಮವಾದಂತಹ ನ್ಯಾಯವನ್ನು ದೊರಕಿಸಿಕೊಡಬೇಕಾಗಿ ಪೊಲೀಸ್ ಇಲಾಖೆಯಲ್ಲಿ ವಿನಂತಿಯನ್ನು ಮಾಡ್ತಾ ಮಾತನ್ನು ವಿರಾಮಿಸುತ್ತಿದ್ದೇನೆ.
ಇದರಲ್ಲಿ ರಾಜಕೀಯ ಮಾಡೋದು ಬೇಡ, ಅಟ್ಲೀಸ್ಟ್ ನೀವು ಬಂದು ಕೇಳಿ, ಮಿನಿಟ್ಸ್ ಸುದ್ದಿ ಇಲ್ಲ, ಯಾವುದೇ ರೀತಿಯ ಸ್ಪಂದನೆ ಸಿಗ್ತಾ ಇಲ್ಲ. ಇದು ಒಂದು ಕೇಸ್ ಅಲ್ಲ, ಹಿಂದೆ ಆದಂಥ ಕೇಸ್ಗಳಲ್ಲಿ ಸಹ ಇದೇ ರೀತಿಯ ವರ್ತನೆ, ಬೇಸತ್ತು ಜನ ಒಟ್ಟಾಗ್ತಾ ಇದ್ದಾರೆ.
ಈ ಪ್ರಕರಣದಲ್ಲಿ ಏನು ಅನುಮಾನ ಇದೆ?
ಈ ಪ್ರಕರಣದಲ್ಲಿ ಅನುಮಾನ ಅಂತ ಹೇಳಿದ್ರೆ, ನಮ್ಮಲ್ಲಿ ಡ್ರಗ್ಸಿಗೆ ಒಳಪಟ್ಟು ಏನಾದರೂ ಆಗಿದೆ. ಮತ್ತು ಅಮ್ಮೆಮಾರು ಪ್ರದೇಶ ಏನಿದೆ, ಆ ಹುಡುಗ ನಡ್ಕೊಂಡು ಹೋಗ್ತಾ ಇದ್ದಾನೆ, ಇದು ಮೊದಲ ಬಾರಿ ಅಲ್ಲ. ಅಲ್ಲಿ ನಡ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಈ ಗಾಂಜಾ ಗಿಂಜಾ ಎಳ್ಕೊಂಡು ರಸ್ತೆಯಲ್ಲಿ ನಿಂತ್ಕೊಂಡು ಹೋಗೋರನ್ನ ನಿಲ್ಲಿಸಿ ಅವ್ರ ಹತ್ರ ಪ್ರಶ್ನೆ ಕೇಳೋದು, ಉಡಾಫೆ ಮಾತಾಡೋದು ಅಥವಾ ಅವರಿಗೆ ಹೊಡೆಯೋದು, ಇದೆಲ್ಲ ಆಗ್ತಾ ಇದೆ. ಆ ಪ್ರದೇಶದಲ್ಲಿ ಆಗ್ತಾ ಇದೆ. ಪೊಲೀಸರಿಗೆ ಗೊತ್ತಿದೆ ಅಲ್ಲಿ ಯಾರು ಇರ್ತಾರಂತ. ಅವರನ್ನು ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಲಿ. ಆ ಪ್ರದೇಶದಲ್ಲಿ ಯಾವ ಅಮ್ಮೆಮಾರ್ ಪ್ರದೇಶ, ಹಿಂದೆ ಪೊಲೀಸ್ ಸ್ಟೇಷನ್ ಕೇಸ್ ಇದೆ, ಆ ಕೇಸ್ ಯಾವ ವಿಷಯದಲ್ಲಾಗಿದೆ? ಅಲ್ಲಿ ರಸ್ತೆ ಮೇಲೆ ಜನ ಹೋಗುದಿಲ್ಲ ರಾತ್ರಿ.
ಹೆದರ್ತಾರೆ ಜನ ರಾತ್ರಿ ಹೋಗ್ಲಿಕ್ಕೆ. ಯಾಕಂದ್ರೆ ಅಲ್ಲೆಲ್ಲ ಗಾಂಜಾ ಗಿಂಜಾ ಬಾಟ್ಲಿ ಗಿಟ್ಟಿ ಎಲ್ಲ ಹಿಡ್ಕೊಂಡು ಕೂತ್ಕೊಂಡು ಕೆಲವು ಸಮಾಜಘಾತಕ ಶಕ್ತಿಗಳು ಅಲ್ಲಿ ಕೂತ್ಕೊಂಡು ಅಲ್ಲೇ ವ್ಯವಹಾರ ನಡೆಸ್ತಾ ಇರ್ತಾರೆ. ಪೊಲೀಸರಿಗೆ ಏನು ಗೊತ್ತಿಲ್ಲದ ಹಾಗೆ ಮಾಡ್ತಾ ಇದ್ದಾರೆ. ನೋಡ್ಲಿ, ಅದಕ್ಕಾಗಿ ಪ್ರಶ್ನೆ. ನಾವು ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ಳೋದಾದ್ರೆ ಹೇಳಿ ಸರ್ಕಾರ, ನಮ್ಮಿಂದ ಆಗುದಿಲ್ಲ ಅಂತ ಹೇಳಿದ್ರೆ ನಾವು ನೋಡ್ಕೊಳ್ತೇವೆ.
ಮುಂದೆ ಮುಂದೆ ಯಾವ ರೀತಿ ಹೋರಾಟ, ಮುಂದೆ ಯಾವ ರೀತಿ ಹೋರಾಟದ?
ಅಲ್ಲ, ಈಗ ಅವರು ಪೊಲೀಸರು ನಮಗೆ ಸರಿಯಾದ ಉತ್ತರವನ್ನು ಕೊಡಬೇಕು. ಸರಿಯಾದ ಉತ್ತರ ಮನೆಯವರಿಗೆ ಅಥವಾ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನಾದರೂ ಲೀಡ್ ಸಿಕ್ಕೇ ಸಿಗ್ತದೆ, 100% ಲೀಡ್ ಸಿಕ್ಕೇ ಸಿಗ್ತದೆ. ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಉದಾಸೀನ ಮಾಡ್ತಾ ಇದ್ದಾರೆ, ಕಾರಣ ಸಾವಿರ ಇರ್ಬೋದು.
ಈಗ ನಿಮ್ಮ ಆರೋಪ ಏನಂದ್ರೆ ಅವ್ರು ಏನೂ ಅದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇಲ್ಲ, ಸುಮ್ಮನೆ
ನಿನ್ನೆಯಿಂದ ಶುರು ಮಾಡಿದ್ದಾರೆ, ನಿನ್ನೆಯಿಂದಾನೇ ಸ್ವಲ್ಪ ಅದರ ಬಗ್ಗೆ ಶುರು ಮಾಡಿದ್ದಾರೆ. ನಾವು ಪ್ರತಿಭಟನೆ ಮಾಡಿಯೇ ಹೀಗಾಗಬೇಕಾ ಅಂತ ನಮ್ಮ ಪ್ರಶ್ನೆ. ಒಬ್ಬ ಸಾಮಾನ್ಯ ಪ್ರಜೆ ಅವನಿಗೆ ಪ್ರತಿಭಟನೆ ಮಾಡುವ ಶಕ್ತಿ ಇಲ್ಲದಿದ್ರೆ ಅವನ ಮನೆ ಯುವಕ ಯುವಕತಿ ಹೋದ್ರೆ ಕೈ ಕಟ್ಟಿ ಕೂತ್ಕೊಳ್ಳುದಾ? ಅದು ಪ್ರಶ್ನೆ.
ಈಗ ನೀವೇನಾದ್ರೂ ಗಡುವು ಕೊಡ್ತೀರಾ, ಇಷ್ಟು ದಿನದೊಳಗೆ ಇದು ಮಾಡ್ಬೇಕು, ಇಲ್ದಿದ್ರೆ ಪ್ರತಿಭಟನೆ?
ನೋಡಿ, ಇನ್ವೆಸ್ಟಿಗೇಷನ್ಗೆ ಸ್ಟಾರ್ಟ್ ಮಾಡಲಿಕ್ಕೆ ಗಡುವು ಕೊಡ್ಬೋದು, ಆದರೆ ಇಮಿಡಿಯೇಟ್ ಆಗಿ ಮಾಡಲೇಬೇಕು ಅವ್ರು. ಈಗ IG ಅವರು ಬರಬೇಕಂತ ಜನರ ಬೇಡಿಕೆ ಇದೆ. IG ಅವರು ಬಂದು ಅವ್ರ ಮನವಿಯನ್ನು ತಗೊಳ್ಳಿ ಅನ್ನುವಂಥ ಬೇಡಿಕೆ ಇದೆ. ಪೊಲೀಸ್ ಇಲಾಖೆ ಇರ್ಬೋದು, ಸರ್ಕಾರದಿಂದ ಯಾರಾದರೂ ಬಂದರೆ ಒಳ್ಳೇದು. ಮಿನಿಸ್ಟರ್ಗಳಿದ್ದಾರೆ, ಎಲ್ಲರೂ ಸಹ ದೊಡ್ಡ ದೊಡ್ಡವರೆಲ್ಲ ಇದ್ದಾರಲ್ಲ ಈ ಜಿಲ್ಲೆಯಲ್ಲಿ, ಅವರೆಲ್ಲ ಬಂದು ಒಂದ್ಸತಿ ಕೇಳಲಿ, ಏನೋ ಅದಕ್ಕೆ ಸ್ವಲ್ಪ ಸ್ಪೀಡ್ ಕೊಟ್ಟರೆ ಸಾಕು.
ಇವತ್ತು ಫರಂಗಿಪೇಟೆ ಪರಿಸರದಲ್ಲಿ ಇರತಕ್ಕಂಥ ಹಿಂದೂ ಸಮಾಜ ಒಂದು ದೊಡ್ಡ ಪ್ರತಿಭಟನೆಯನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದು. ಈ ಪ್ರತಿಭಟನೆ ಉದ್ದೇಶ, ದಿಗಂತ್ ಎನ್ನುವಂಥ ಯುವಕ ಕಳೆದ 5 ದಿವಸದಿಂದ ನಾಪತ್ತೆಯಾಗಿ ಇವತ್ತು 5ನೇ ದಿವಸಕ್ಕೆ ಆಗಿರ್ತಕ್ಕಂಥದ್ದು. ಪೊಲೀಸ್ ಇಲಾಖೆ 5 ದಿವಸದಲ್ಲೂ ಒಂದು ಚಿಕ್ಕ ಸುಳಿವನ್ನು ಕೊಡದೆ ಇವತ್ತು ನಿರ್ಲಕ್ಷ್ಯ ವಹಿಸಿದೆ ಎನ್ನುವಂಥದ್ದು ಇಡೀ ಸಮಾಜದ ಭಾವನೆ. ಆ ದೃಷ್ಟಿಯಲ್ಲಿ ಇವತ್ತು ಈ ಪರಿಸರದ ಎಲ್ಲರನ್ನೂ ಸಾಮೂಹಿಕವಾಗಿ ಇವತ್ತು ಬಂದಿಗೆ ಕರೆ ಕೊಟ್ಟಾಗ 11 ಗಂಟೆಯವರೆಗೆ ಎಲ್ಲ ವರ್ತಕರು ಬಂದಿಗೆ ಸಹಕಾರವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಇವತ್ತು ಸಾವಿರಾರು ಜನ ಹಿಂದೂ ಸಮಾಜದ ಬಂಧುಗಳು ಇವತ್ತು ಫರಂಗಿಪೇಟೆ ಈ ಪರಿಸರದಲ್ಲಿ ಬಂದು ಪ್ರತಿಭಟನೆಯನ್ನು ಮಾಡುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಆಗ್ರಹವನ್ನು ಮಾಡಿರ್ತಕ್ಕಂಥದ್ದು, ಆದಷ್ಟು ಬೇಗ ನೀವೇನು ಇಷ್ಟು ದಿನ ನಿರ್ಲಕ್ಷ್ಯ ವಹಿಸಿದ್ದೀರಿ, ಇನ್ನು ಮುಂದೆ ನಿರ್ಲಕ್ಷ್ಯ ವಹಿಸಬಾರ್ದು, ನಿಮ್ಮ ಸಾಮರ್ಥ್ಯದ ಮೇರೆಗೆ ಆದಷ್ಟು ಬೇಗ ಯುವಕನನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ನೀವು ಮಾಡಬೇಕೆನ್ನುವಂಥ ಆಗ್ರಹವನ್ನು ಇವತ್ತು ಇಲ್ಲಿ ಮಾಡಿದ್ದೇವೆ. ಪೊಲೀಸ್ ಇಲಾಖೆಯವರಿಗೆ ಎಲ್ಲ ಇಲ್ಲಿರ್ತಕ್ಕಂಥ ಸಂಘಟನೆಯವರು ಸೇರಿಕೊಂಡು ಇವತ್ತು ಒಂದು ದಿನಾಂಕವನ್ನು ಹೇಳಿದ್ದೇವೆ. ಇವತ್ತು ಶನಿವಾರ ಇದೆ, ಆದಿತ್ಯವಾರ ಸೋಮವಾರದ ಒಳಗಡೆ ಆ ಯುವಕನ ಸುಳಿವನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯವ್ಯಾಪಿ ಜಿಲ್ಲಾವ್ಯಾಪಿಯಲ್ಲಿ ನಾವು ರಸ್ತೆಗಿಳಿದು ಹೋರಾಟವನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಈ ಮಂಗಳೂರಿನ ಇತಿಹಾಸವನ್ನು ನೀವು ತೆಗೆದುಕೊಂಡಾಗ ಇಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದು ಮತ್ತು ಕದಡುವ ವ್ಯವಸ್ಥೆಯಲ್ಲಿ ಯಾರು ಪ್ರಮುಖ ಪಾತ್ರ ವಹಿಸ್ತಾರೆ ಅಂತ ಹೇಳಿದರೆ ಪೊಲೀಸ್ ಇಲಾಖೆಯವರೇ ಆದಷ್ಟು ಶಿಸ್ತಿನಿಂದ ಆದಷ್ಟು ಸಮಯಬದ್ಧತೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿದರೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಶಾಂತಿ ನೆಲೆಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದಾಗಿ ಮಂಗಳವಾರದ ಒಳಗಡೆ ಪೊಲೀಸ್ ಇಲಾಖೆ ದಿಗಂತನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ಮಾಡಬೇಕೆನ್ನುವಂಥ ಆಗ್ರಹವನ್ನು ಮಾಡಿದ್ದೇವೆ. ನೀವು ಮಾಡಲಿಲ್ಲ ಅಂತ ಹೇಳಿದರೆ ನಾವು ಮಂಗಳವಾರ ನಾವು ಈ ಜಿಲ್ಲೆಯ BJPಯ ಶಾಸಕರೇನಿದ್ದೇವೆ, ನಾವು ಸಹ ವಿಧಾನಸೌಧದ ಆವರಣದಲ್ಲಿ ಪ್ರತಿಭಟನೆಯನ್ನು ಮಾಡತಕ್ಕಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೇವೆ ಅನ್ನುವಂಥ ಆಗ್ರಹವನ್ನು ಸಹ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಜಿಲ್ಲೆಯಲ್ಲಿ ಶಾಂತಿ ಕದಡುತ್ತದೆ ಅಂತ ಅದಕ್ಕೆ ಜಿಲ್ಲೆ ಪೊಲೀಸರೇ ಹೊಣೆ ಅಂತ.
100ಕ್ಕೆ 100 ನೋಡಿ, ಈ ಜಿಲ್ಲೆಯಲ್ಲಿ ಬಜರಂಗ ದಳದ ಕಾರ್ಯಕರ್ತರು ಗೋ ಹತ್ಯೆಯನ್ನು ತಡೀಬೇಕೆನ್ನುವಂಥ ಕಾರಣಕ್ಕೋಸ್ಕರ, ಗೋ ಕಳ್ಳ ಸಾಗಾಣಿಕೆಯನ್ನು ತಡೀಬೇಕೆನ್ನುವಂಥ ಕಾರಣಕ್ಕೋಸ್ಕರ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಕೆಲವು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ. ಯಾರು ಮಾಡಬೇಕಿದ್ದದನ್ನು ಪೊಲೀಸ್ ಇಲಾಖೆ ಮಾಡಬೇಕಿತ್ತು. ಅವರು ಮಾಹಿತಿ ಕೊಟ್ಟಾಗ ಅವರು ಸರಿಯಾಗಿ ಮಾಡದ ಕಾರಣಕ್ಕೋಸ್ಕರ ನಮ್ಮ ಕಾರ್ಯಕರ್ತರು ರಸ್ತೆಯಲ್ಲಿ ಹಿಡಿದು ಗೋ ಹತ್ಯೆ ಮತ್ತು ಗೋ ಕಳ್ಳತನವನ್ನು ತಡೆಯುವಂಥ ಪ್ರಯತ್ನ ಆ ಸಂದರ್ಭಗಳು ಆಗಿರುವಂಥ ಇತಿಹಾಸ ಇದೆ. ಲವ್ ಜಿಹಾದ್ನ ಸಂದರ್ಭಗಳಲ್ಲಿ ಮಾಹಿತಿಯನ್ನು ಕೊಟ್ಟಾಗಲೂ ಅದಕ್ಕೆ ಸ್ಪಂದನೆ ಮಾಡದ ಕಾರಣಕ್ಕೋಸ್ಕರ ಶಾಂತಿ ಕೆದಡಿರ್ತಕ್ಕಂಥ ನಿದರ್ಶನಗಳಿದೆ. ಈ ರೀತಿಯ ಹಿಂದೂ ಯುವಕರನ್ನು ವಿನಾಕಾರಣ ಹತ್ಯೆ ಮಾಡಿದಂಥ ಸಂದರ್ಭಗಳಲ್ಲೂ ಅದಕ್ಕೆ ಸ್ಪಂದನೆ ಕೊಡದಂಥ ಸಂದರ್ಭಗಳಲ್ಲೂ ಮತ್ತು ಅದನ್ನು ನಿರ್ಲಕ್ಷ್ಯ ವಹಿಸಿರುವ ಕಾರಣಕ್ಕೋಸ್ಕರ ಶಾಂತಿ ಕೆದಡಿರ್ತಕ್ಕಂಥ ಇತಿಹಾಸ ಇದೆ. ಆ ಕಾರಣಕ್ಕೋಸ್ಕರ ಈ ಜಿಲ್ಲೆ ಅತ್ಯಂತ ಸೂಕ್ಷ್ಮ ಜಿಲ್ಲೆ. ಇಲ್ಲಿ ಯಾರು ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕಂದ್ರೆ ಪೊಲೀಸ್ ಇಲಾಖೆಯವರು ಕೆಲಸ ಮಾಡಬೇಕು. ಪೊಲೀಸ್ ಇಲಾಖೆ ಸರಿಯಾಗಿದ್ದ ನಿಟ್ಟಿನಲ್ಲಿ ಕೆಲಸ ಮಾಡಿದರೆ ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಶಾಂತಿಗಳು ಸೃಷ್ಟಿ ಆಗುವುದಿಲ್ಲ ಎನ್ನುವಂಥದ್ದು ಈ ಜಿಲ್ಲೆಯ ಇತಿಹಾಸ.
ಮೇಡಮ್, ಇವಾಗ ನಿಮ್ಗೆ ಒಟ್ಟು ಎಷ್ಟು ಜನ ಮಕ್ಕಳು, ಕಾರ್ತಿಕ್ ಏನು ಮಾಡ್ತಾರೆ ಮತ್ತು 25ನೇ ತಾರೀಕು ಏನೇನು ಆಯಿತು ಅಂತ?
ಸರ್, 25 ತಾರೀಕಿನ ದಿವಸ ಅವನು ಸಂಜೆ ವ್ಯಾಯಾಮ ಶಾಲೆಗೆ ಅಂತ ಹೊರಟಿದ್ದ 7 ಗಂಟೆಗೆ. ಬೆಳಿಗ್ಗೆ ಹೋದವನು ಹಾಲ್ ಟಿಕೆಟ್ ತಗೊಂಡು ಬಂದಿದ್ದಾನೆ. ಬಂದು ನನ್ನಲ್ಲಿ ಬೆಳಿಗ್ಗೆ ಹೋಗುವಾಗ ಹೇಳಿದ್ದಾನೆ, ಹಾಲ್ ಟಿಕೆಟ್ ತಗೊಂಡು ಬರಲಿಕ್ಕೆ ಹೋಗ್ತೇನಮ್ಮ ನಾನು ಅಂತೇಳಿ. ಹಾಗೆ ಮಧ್ಯಾಹ್ನ ಬಂದಿದ್ದಾನೆ. ನಾನು ಶಾಲೆಯಿಂದ ಬರುವಾಗ 4 ಗಂಟೆ ಆಗಿದೆ. ಆ ಹೊತ್ತಿಗೆ ಬಂದು ತಿಂಡಿ ಎಲ್ಲ ತಿಂದು ಅಲ್ಲಿ ನನ್ನ ಮಂಚದ ಮೇಲೆಲ್ಲ ಕುತ್ಕೊಂಡ. ಆಮೇಲೆ ಸ್ನಾನ ಮಾಡಲಿಕ್ಕೆ ಹೋದ. ಅದು ಯಾವಾಗಲೂ 5 ಗಂಟೆಗೆ ಸ್ನಾನ ಮಾಡಲಿಕ್ಕೆ ಹೋಗ್ತಾನೆ ಅದೇ ಹೊತ್ತಿಗೆ. ಆಮೇಲೆ 5 ಗಂಟೆಗೆ ಹೋದ ನಂತರ ಅಲ್ಲಿ ದೀಪ ಎಲ್ಲ ಇಟ್ಟ ದೇವರಿಗೆ. ದೀಪ ಇಟ್ಟು ಮೇಲೆ ಹೋಗಿ ಅದೊಂದು ಹನುಮಾನ್ ಚಾಲೀಸ ಯಾವಾಗಲೂ ಓದುದು, ದಿನ ಓದ್ತಾನೆ, ಒಂದು ಅರ್ಧ ಗಂಟೆ ಓದ್ತಾನೆ ಕುತ್ಕೊಂಡು, ಜಪ ಎಲ್ಲ ಮಾಡ್ತಾ ಇದ್ದ. ಆದರೆ ಅವತ್ತು ದೇವಸ್ಥಾನಕ್ಕೆ ಹೋಗ್ತಾನಂತ ನನಗೆ ಮಾತ್ರ ಗೊತ್ತಿರಲಿಲ್ಲ. ಹೊರಡಿಕೊಂಡು ಬಂದು ಹೇಳಿದ, ಅಮ್ಮ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತ ಹೇಳಿದ. ಅದಕ್ಕೆ ನಾನು ನನ್ನಷ್ಟಕ್ಕೆ ಹೇಳಿದೆ, ಪರವಾಗಿರಲಿಲ್ಲ, ಮೊನ್ನೆ ಆದಿತ್ಯವಾರ ಹೋಗಿದೆಯಲ್ಲ, ಇನ್ನು ಗುರುವಾರ ಹೋದರೆ ಸಾಕಿತ್ತು ಅಂತ ನಾನು ಹೇಳಿದೆ. ಹೇಳುವುದನ್ನು ಹೇಳಿದ್ದೇನೆ ಮಾತ್ರ. ಅವನು ಸೀದಾ ಎದ್ದುಕೊಂಡು ಸೀದಾ ಹೋದ. ಆಮೇಲೆ 8 ಗಂಟೆ ಹೊತ್ತಿಗೆ ಹೋದರೆ 8 ಗಂಟೆ ಹೊತ್ತಿಗೆ ಬರ್ತಾರೆ. ಒಮ್ಮೊಮ್ಮೆ ಇವರು 3 ಮಂದಿ ಒಟ್ಟಿಗೆ ಹೋಗ್ತಾರೆ, ಒಮ್ಮೊಮ್ಮೆ ಇಬ್ಬರು ಒಟ್ಟಿಗೆ ಹೋಗ್ತಾರೆ, ಒಮ್ಮೊಮ್ಮೆ ಒಬ್ಬ ಹೋಗ್ತಾನೆ, ಒಂದೊಂದು ಥರ. ಹಾಗೆ 8 ಗಂಟೆ ಆಯಿತು, ಬರಲಿಲ್ಲ. 8:30 ಆಯಿತು. ಆಗ ನಾನು ಹೇಳಿದೆ, ಬದಿಯ ಮನೆ ಸುಕೇಶನಿಗೆ ಹೇಳಿದೆ, ಇದು ಮಗು ಬರಲಿಲ್ಲ ಯಾಕೆ, 8:30 ಆಯ್ತಲ್ಲ ಇನ್ನೂ ಬರಲಿಲ್ಲ ಮಗು ಅಂತ. ಆಗ ಅವನು ಹೇಳಿದ, ಅಲ್ಲಿ ಥ್ರೋಬಾಲ್ ಆಟ ಆಡ್ತಿದ್ದಾರೆ, ವಾಲಿಬಾಲ್ ಆಟ ಆಡ್ತಿದ್ದಾರೆ, ಸ್ವಲ್ಪ ಲೇಟ್ ನಿಂತಿದ್ದಾನೆ. ನಾನು ಹಾಗೆ ಎಣಿಸಿದೆ ಇರ್ಬೋದು ಅಂತ. 9 ಗಂಟೆ ಆದರೂ ಸುದ್ದಿಲ್ಲ ಏನು. ಆಗ ಇವರಲ್ಲಿ ಹೇಳಿದೆ, ಒಮ್ಮೆ ಸ್ಕೂಟರಲ್ಲಿ ಹೋಗಿ ಬನ್ನಿ, ನೋಡಿ ಬನ್ನಿ ಅಂತ ಹೇಳಿದೆ. ಹಾಗೆ ಇವರು ಹೋದರು. ಇವರು ಹೋಗುವಾಗ ಅವ್ರು ಹೇಳಿದರು ಅಲ್ಲಿ ಇಲ್ಲ, ಯಾರಿಲ್ಲ ಹೇಳಿದರು. ಆಮೇಲೆ ಇವರಲ್ಲಿ ಹೇಳಿದೆ, 9:30 ಆಗುವಾಗ ಹೇಳಿದೆ, ನೀವೊಮ್ಮೆ ರೈಲ್ವೆ ಟ್ರ್ಯಾಕಲ್ಲಿ ಹೋಗೋದಲ್ಲ, ಒಮ್ಮೆ ಅದರಲ್ಲಿ ಹೋಗಿ ನೋಡಿ ಬನ್ನಿ, ಮೊಬೈಲಲ್ಲಿ ಕಾಲ್ ಕೊಟ್ಕೊಂಡೇ ಹೋಗಿ, ಅಲ್ಲಿ ತನಕ ಹೋಗುವಾಗ ಕೂಡ ಗೊತ್ತಾಗ್ತದಲ್ಲ ಹೇಳಿದೆ. ಇವರು ಹಿಂದೆ ಬಂದರು ಒಂದು 10 ಗಂಟೆ ಆಗುವಾಗ, ಇಲ್ಲ ಹೇಳಿದರು. ನಮಗೆ ಮತ್ತೆ ಹೆದರಿಕೆ ಆಯಿತು. ನಾವೊಂದು ಸಾಧಾರಣ 5-6 ಮೊಬೈಲಿಂದ ತುಂಬ ಸಲ ಕಾಲ್ ಕೊಟ್ಟಿದ್ದೇವೆ, ಒಂದು 100 ಸಲ ಕಾಲ್ ಕೊಟ್ಟಿರ್ಬೋದು ಎಲ್ಲರೂ ಕೂಡ ಸೇರಿ. ಆದರೆ 10:30 ಆಯಿತು, ಇನ್ನೂ ಬರಲಿಲ್ಲ. ಆಗ 11 ಗಂಟೆ ಆಯಿತು. ಆಗ ನಾನು ಹೇಳಿದೆ, ಇವರಲ್ಲಿ ಒಂದು ಕಂಪ್ಲೇಂಟ್ ಕೊಡೋದು ಒಳ್ಳೆಯದು, ಮಗು ಕಾಣುವುದಿಲ್ಲಲ್ಲ ನಮ್ಮದಂತ ಹೇಳಿದೆ. ಹಾಗೆ ಇವರು ಎಲ್ಲ ಇಟ್ಕೊಂಡು ಹೊರಡಲಿಕ್ಕೆ ರೆಡಿಯಾದರು, ಹೋಗುವ ಅಂತೇಳಿ. ಆಗ ನಾವೇನು ಮಾಡಿದೆ, ಮನೆಯವರೆಲ್ಲ ಒಟ್ಟು ಸೇರಿ 12 ಗಂಟೆ ಆಗುವಾಗ ರೈಲ್ವೆ ಟ್ರ್ಯಾಕಲ್ಲಿ ಹೋದೆವು. ಮೊಬೈಲನ್ನು ಇದು ಲೈಟ್ ಆನ್ ಇಟ್ಟು ಕಾಲ್ ಕೊಟ್ಕೊಂಡೇ ಹೋದೆವು, ನೋಡುವ ಆಚೆ ಈಚೆ ಸೈಡಲ್ಲೆಲ್ಲ ಕಾಣ್ತಾರೆ ನೋಡ್ತಾರೆ ಅಂತೇಳಿ. ಹಾಗೆ ಹೋಗುವಾಗ ಇವನಿಗೊಂದು ಚಪ್ಪಲ್ ಕಂಡಿತು ಒಂದು ಬದಿಯಲ್ಲಿ ಮೇಲೆ. ಒಂದು ಚಪ್ಪಲ್ ಕಾಣುವಾಗ ಇನ್ನೊಂದು ಅದರ ಆಚೆ ಬದಿಯಲ್ಲಿ ಒಂದು ಚಪ್ಪಲ್ ಕಂಡಿತು. ಕಂಡುವಾಗ ಅವರು ಇವರು ಇನ್ನೊಬ್ಬ ಅಕ್ಕ ಹೇಳಿದ್ರು, ಕಾಲ್ ಕೊಡಿ ನೋಡೋರ ಮೊಬೈಲ್ ಉಂಟ ನೋಡ. ಕಾಲ್ ಕೊಡುವ ಮೊಬೈಲ್ ಕೂಡ ಅಲ್ಲೇ ಉಂಟು ಸ್ವಲ್ಪ ದೂರದಲ್ಲಿ. ನನಗೆ ಜೋರು ಹೆದರಿಕೆ ಆಯಿತು, ಮಗು ಏನೋ ಕೆಳಗೆ ಬಿದ್ದಿದೆ ಅಂತೇಳಿ ಜೋರು ಬೊಬ್ಬೆ ಹಾಕಿದ್ದೆವು ನಾವು. ಬೊಬ್ಬೆ ಹಾಕಿ ಎಲ್ಲರೂ ಬಂದು ತುಂಬ ಹುಡುಕಿ, ಸಾಧಾರಣ 3 ಗಂಟೆ ತನಕ ಹುಡುಕಿದ್ದೆವು ಅಲ್ಲಿ ಎಲ್ಲ ಕಡೆಯಲ್ಲಿ. ಹುಡುಕಿದಾಗ ಪೊಲೀಸೆಲ್ಲ ಬಂದಿದ್ದಾರೆ, ರಾತ್ರಿ ಬಂದಿದ್ದಾರೆ. ಬಂದು ಎಲ್ಲ ಇಲ್ಲಿ ಬಂದು ಮೊಬೈಲೆಲ್ಲ ಚೆಕ್ ಮಾಡಿದರೆ, ಆಗ ಮೊಬೈಲ್ ಅಂದರೆ ಲಾಕ್ ಇತ್ತು ಅವನ ಮೊಬೈಲಲ್ಲಿ, ತೆಗಿಲಿಕ್ಕೆ ಬರಲಿಲ್ಲ. ಹಾಗೆ ಅವನು, ನಾನು ಮುಂಚೆನೇ ಹೇಳಿದೆ, ನೀನು ಲಾಕ್ ಹಾಕಿದರೆ ನನಗೆ ತೆಗಿಲಿಕ್ಕೆ ಬರ್ತದೆ, ಅದರಲ್ಲಿ ಫಿಂಗರ್ ಪ್ರಿಂಟ್ ಆವಾಗ ಹೇಳ್ತಾ ಫಿಂಗರ್ ಪ್ರಿಂಟ್ ಇಡ್ತೇನೆ, ಬೇಕಾದರೆ ನಿಮಗೆ ಸಹ ನೋಡ್ಬೋದು ನನ್ನ ಮೊಬೈಲನ್ನು ಅಂತೇಳಿ. ಹಾಗೆ ಫಿಂಗರ್ ಪ್ರಿಂಟ್ ಆಗುವಾಗ ಓಪನ್ ಆಗ್ತಿತ್ತು ಮೊಬೈಲ್. ಅದು ಆವಾಗ ಓಪನ್ ಆಗ್ತಿತ್ತು, ಮರುದಿವಸನೂ ಓಪನ್ ಆಗ್ತಿತ್ತು. ಸಂಜೆ ಹೊತ್ತಿಗೆ ಇಲ್ಲಿ ಬಂದು ಅದು ಲಾಕ್ ಬಿದ್ದಿದೆ, ಅದು ಒಳಗಿದ್ದು ಇನ್ನೊಂದು ಲಾಕ್ ಇತ್ತಂತೆ ಅದರಲ್ಲಿ, ಅದು ತೆಗಿಲಿಕ್ಕೆ ಟ್ರೈ ಮಾಡ್ತಾ ಇದ್ದರು. ಮಾಡಿದಾಗ ಇದು ಲಾಕ್ ಬಿದ್ದಿದೆ ನಾನಲ್ಲಿ ಕೊಡುವಾಗ. ಅದಕ್ಕೆ ನಾನು ಹೇಳಿದೆ ತೆಗಿಲಿಕ್ಕೆ ಬರುವುದಿಲ್ಲ ಹೇಳಿದೆ. ಮರುದಿವಸ ಮೇಲೆ ಅಲ್ಲಿಗೆ 10 ಗಂಟೆಗೆ ಬನ್ನಿ, ಅದು ನಾಳೆ ಓಪನ್ ಆಗ್ತದೆ ಹೇಳಿದರು. ಅಲ್ಲಿ ನೋಡುವಾಗ ಅಲ್ಲಿ ಹೇಳಿದರು ಇದು ಓಪನ್ ಆಗುವುದಿಲ್ಲ. ಅದಕ್ಕೆ ನಾನು ಹೇಳಿದೆ, ಈಗ ಓಪನ್ ಆಗುವುದಿಲ್ಲ ನಿಮಗೆ ಹೇಳಿದರೆ ಆಗ್ತದ ನೀವು, ಅದು ನಿನ್ನೆ ಓಪನ್ ಇತ್ತಲ್ಲ, ಅದ್ರಲ್ಲಿ ಜಿಮೇಲ್ ಐಡಿ ಎಲ್ಲ ನಿಮಗೆ ತೆಗಿಬೋದಿತ್ತಲ್ಲ, ನಮಗೆ ಅದ್ರ ಗೊತ್ತಿಲ್ಲ, ನಿಮಗೆ ಗೊತ್ತುಂಟಲ್ಲ ಅಂತ ಹೇಳಿದೆ. ನಮ್ಮನ್ನು ಯೂನಿಯನ್ದು ಲೀಡರ್ದು ವಾಣಿ ಅಕ್ಕ ಅಂತಂದ್ರೆ ಅವರೆಲ್ಲ ಬಂದಿದ್ದರು ನಮ್ಮೊಟ್ಟಿಗೆ. ಹಾಗೆ ಅವರು ಹೇಳಿದರು, ನೀವು ಮೊಬೈಲನ್ನು ಹಿಡ್ಕೊಂಡು ಆಚೆ ಈಚೆ ಮಾಡ್ತೀರಲ್ಲ, ಯಾಕೆ ಹಾಗೆ ಮಾಡೋದು, ಈಗ ಅದರ ಬೇರೆ ಪ್ರೊಸೀಜರ್ ಇಲ್ವಾ ಬೇರೆ ರೀತಿಯಲ್ಲಿ ಅಂತ ಅವರು ಸ್ವಲ್ಪ ಜೋರು ಮಾಡಿದರು. ಜೋರು ಮಾಡುವಾಗ ಹೇಳಿ, ನಾನು ನಿನ್ನೆ ಸಂಜೆ ಇರಲಿಲ್ಲ ಅಂತ ಹೇಳಿದರು. ಇಲ್ಲದ್ರೆ ಸಂಜೆ ಎಲ್ಲ ಮಾಡ್ತಿದ್ದೆ, ಅದು ಸಂಜೆ ಲಾಕ್ ಬಿತ್ತು ಮೊಬೈಲ್, ಆಮೇಲೆ ಏನು ಮಾಡಲಿಕ್ಕೆ ಆಗಲಿಲ್ಲ ಅಂತ ಅವರು ಹೇಳಿದ್ರು ಅಲ್ಲಿ ಕೇಳಿದ್ದಕ್ಕೆ. ಆಮೇಲೆ ಸ್ವಲ್ಪ ಇದು ಮಾಡಲಿಕ್ಕೆ ಅಲರ್ಟ್ ಆದರು ಸ್ವಲ್ಪ, ಹಾಗೆ ಮಾಡುವ ಹೀಗೆ ಮಾಡುವ ಅಂತೇಳಿ. ಆಮೇಲೆ ಪ್ರತಿಭಟನೆಗೆ ಅಂತ ಅವರು ಹೋಗಿದ್ರಲ್ಲ, ಆಮೇಲೆ ಹಿಂದೆ ಬಂದು ಸ್ವಲ್ಪ ಜಾಸ್ತಿಯಾಗಿ ಕಾರ್ಯಾಚರಣೆ ಮಾಡಿದರು. ಮತ್ತೆ ಸ್ವಲ್ಪ ಅಲ್ಲಿ ತನಕ ಸ್ವಲ್ಪ ಕೇರ್ಲೆಸ್ಸೇ ಮಾಡಿದ್ದಾರೆ. ಬಂದು ಬಂದು ಮಾಹಿತಿ ಕೇಳುದಷ್ಟೇ, ಮಾಹಿತಿ ಕೇಳಿದ್ದನ್ನೇ ಕೇಳುದು, ಒಬ್ಬೊಬ್ಬರು ಬರೋದು ಕೇಳಿದ್ದನ್ನೇ ಕೇಳುದು, ಕೇಳಿದ್ದನ್ನೇ ಕೇಳುದು ಅಷ್ಟೇ, ಅಲ್ಲಿ ಏನು ಮಾಡಲಿಲ್ಲ.
ಈಗ ನಿಮ್ಗೆ ಏನು ಡೌಟ್ ಇದೆ.
ಡೌಟ್ ಎಂತ ಸರ್, ನಾವು ಅಂದರೆ ಈ ರೀತಿ ಆಗ್ತದಂತ ಗೊತ್ತಿಲ್ಲ. ಮನೆಯಲ್ಲೂ ಸರಿ ಇದ್ದ, ಶಾಲೆಯಲ್ಲಿ ಈಗ ಸಿಗ್ನೇಚರ್ ಹಾಕಲಿಕ್ಕೆ ನಾವೆಲ್ಲ ಹೋಗ್ತಿದ್ದೆ, ಒಳ್ಳೆ ಹುಡುಗ, ಚೆಂದ ಮಾಡಿ ಓದ್ತಾನೆ, ಪರವಾಗಿಲ್ಲ ಅಂತ. ಮತ್ತೆ ನಾವು ಹೇಗೆ ಯಾರಲ್ಲಿ ಡೌಟ್ ಹೇಳುದು ಸರ್ ನಾವು?
ಚಪ್ಪಲಿಯಲ್ಲಿ ಇತ್ತ ರಕ್ತದ ಕಲೆ?
ರೈಲ್ವೆ ಟ್ರ್ಯಾಕಿನ ಜಲ್ಲಿಕಲ್ಲಿನ ಕೆಳಗಿತ್ತು, ಸ್ವಲ್ಪ ಕೆಳಗೆ.
ರಕ್ತದ ಕಲೆ ಇತ್ತಾ ಹೇಗೆ?
ಅದರಲ್ಲೊಂದು ರಕ್ತದ ಕಲೆ ಇತ್ತು ಸರ್. ಒಂದು ತೊಟ್ಟು ಹಾಕಿದಾಗೆ ಕೆಳಗೆ ಎಲ್ಲೂ ಇರಲಿಲ್ಲ, ಅದು ಸಹ ಹಸಿ ರಕ್ತದಾಗೆ ಇತ್ತು. ಈಗ ಇಲ್ಲ ಇಲ್ಲ ಇರಲಿಲ್ಲ.
ಬೇರೆ ಎಲ್ಲಿ ರಕ್ತ ಮಾತ್ರ?
ಹೌದು.
ಏನು ಎಲ್ಲಿ ಕಲಿತಿದ್ದೆ, ಯಾವ ತರಗತಿ, ಹೇಗೆ
ಕಪಿತಾನ್ಯದಲ್ಲಿ ಸೆಕೆಂಡ್ PUC.
ಕಲಿತಿದ್ದ?
ಹೌದು.
ಎಕ್ಸಾಮ್ ಇತ್ತಾ ಹೇಗೆ?
ಎಕ್ಸಾಮು ಸೋಮವಾರ ಸ್ಟಾರ್ಟ್ ಅಲ್ಲ ಸರ್ ಅವನಿಗೆ.
ಹ್ಞೂ.
ಓದ್ತಿದ್ದ, ಚೆಂದ ಮಾಡಿ ಓದ್ತಿದ್ದ ಅವನು. ಮತ್ತು ಎಕ್ಸಾಮಿನ ಫೀಲಿಂಗಲ್ಲಿ ಹೋದದಲ್ಲ, ಅವನು ಹೇಳ್ತಿದ್ದ ಈ ಸಲ ಒಂದು 500 ಟೋಟಲ್ ಹೇಗಾದರೂ ತೆಗಿಬೇಕು, ಅಷ್ಟು ನಾನು ಚೆಂದ ಮಾಡಿ ಕಲಿಬೇಕು, ಮತ್ತು ನನ್ನನ್ನು ಮುಂಚೆನೇ ಯಾವ್ದಾದ್ರು ಶಾಲೆಗೆ ಸೇರಿಸಿ ಎಲ್ಲವೂ ಮುಂಚೆನೇ ಮಾತಾಡ್ತಿದ್ದ. ಹಾಗೆ ಹೋಗುವ ಹುಡುಗನೇ ಅಲ್ಲ ಅವನು.
ಕಲಿಯೋದ್ರಲ್ಲೆಲ್ಲ ಹುಷಾರು.
ಹುಷಾರಂತಲ್ಲ, ಆದರೂ ಅವನ ಪ್ರಯತ್ನ ಇತ್ತು ಒಳ್ಳೆಯದು.
ಅವನ ಫ್ರೆಂಡ್ಸ್ ಜೊತೆ ಏನಾದರೂ ಮಾತಾಡಿದ ಅಂಥದ್ದು ಏನಾದರೂ ಮಾಹಿತಿ?
ಫ್ರೆಂಡ್ಸಲ್ಲಿ ಮಾತಾಡಿದ್ದೇನೆ, ಅವರು ಹೇಳಿದರು ಏನು ಅಂಥದ್ದೇನು ಗೊತ್ತಿಲ್ಲ ಇದು ಅಂತ ಅವರು ಸಹ ಹೇಳ್ತಾರೆ, ಒಳ್ಳೆ ಹುಡುಗ. ಅದೇ ತುಂಬ ಮಂದಿಯಲ್ಲಿ ಕಾಂಟ್ಯಾಕ್ಟ್ ಇರಲಿಲ್ಲ. ನಾನೊಂದು 2-3 ಮಂದಿ ಅವನ ಫ್ರೆಂಡ್ಸ್ ಅಂದರೆ ನನ್ನಲ್ಲಿ ನಂಬರ್ ಉಂಟು ಅವ್ರದ್ದು, ಅವರೊಟ್ಟಿಗೆ ನಾನು ಮಾತಾಡ್ತಿದ್ದೆ. ಮತ್ತು ಡಿಸ್ಕಸ್ ಎಲ್ಲ ಮಾಡ್ತಾ ಇದ್ದ ಶಾಲೆಯಲ್ಲೆಲ್ಲ, ಇದು ಮೊಬೈಲೆಲ್ಲ ಕುತ್ಕೊಂಡೆಲ್ಲ ಅವರಲ್ಲಿ ಕೇಳುವಂಥದ್ದೆಲ್ಲ ನೋಡ್ತಾ ಇದ್ದೆ ನಾನು.
ಈ ದೇವಸ್ಥಾನಕ್ಕೆ ಯಾವಾಗ ಅಂದರೆ ವಾರದಲ್ಲಿ ಒಮ್ಮೆ ಹೋಗ್ತಿದ್ದ ಹೇಗೆ?
ಟೈಮ್ ಇದ್ದಾಗ ಹೋಗುದು ಸರ್, ಹಾಗೆ ಇಂಥ ಹೊತ್ತಿಗೆ ಇಷ್ಟೇ ಇಂಥ ದಿನವೇ ಹೋಗುದಂತೇನಿಲ್ಲ.
ಶನಿವಾರ ಅಂತ ಹೋಗ್ತದೆ ಬೆಳಿಗ್ಗೆ
ಶನಿವಾರ ಅಂತೂ ಬೆಳಿಗ್ಗೆ ಇವರೊಟ್ಟಿಗೆ ದಿನ ಹೋಗ್ತಾನೆ. ನನ್ನ ಮಗು ಸಹ ಬೇಕು ಸರ್ ನಮಗೆ, ಮಗು ಒಂದು ಹೇಗಾದರೂ ಮಾಡಿ ಕಂಡು ಹುಡುಕಿ ಕೊಡಬೇಕು ಅವರು.
ನೀವು ಯಾವತ್ತು 25ಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದು?
26ಕ್ಕೆ.
26.
26ಕ್ಕೆ.
ಪ್ರತಿದಿನ ಬಂದು ಮಾಹಿತಿ ಮಾತ್ರ ಕೇಳ್ತಾ ಇದ್ದಾರೆ, ಮತ್ತೆ ಏನು ಮಾಹಿತಿ?
ಇಲ್ಲ.
ಮಾಹಿತಿ ಕೇಳ್ತಾರೆ, ನಮ್ಮಲ್ಲಿ ಕೇಳಿದ್ದನ್ನೇ ಕೇಳುದು, ಎಷ್ಟು 10-20 ಸಲ ಹೇಳಿ ಆಗಿದೆ, ಕೇಳಿದ್ದನ್ನೇ ಕೇಳುದು, ಅದನ್ನೇ ಕೇಳುದು ಮಾಹಿತಿ.
ಮೊನ್ನೆ ಸ್ಟೇಷನಲ್ಲಿ ಕೂಡ ಅದೇ ಮಾಹಿತಿಯನ್ನು ಕೊಟ್ಟಿದ್ದೇವೆ, ಎಷ್ಟು ಸಲ ತುಂಬ ಕೊಟ್ಟಿದ್ದೇವೆ.
ಹೇಗೆ?
ಈಗ.
ಸುಜಾತ.
ಯಾಕಂತ ಗೊತ್ತಾಗ್ತಾ ಇಲ್ಲ ಪೊಲೀಸ್ ಇಲಾಖೆ ಇದನ್ನ ಅತ್ಯಂತ ಯಾವುದೋ ಒಂದು ಇನ್ನೊಂದು ಘಟನೆಯ ರೀತಿಯಲ್ಲಿ ನೋಡ್ತಾ ಇದೆ.
ಈ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಫರಂಗಿಪೇಟೆಯಲ್ಲಿ ಏನು ಒಂದು ಹುಡುಗ ಸುಮಾರು 17 ವರ್ಷದವನು ಅವನು ನಾಪತ್ತೆಯಾಗಿದ್ದಾನೆ ಅಂತ ಹೇಳಿ ನಮ್ಮ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನಮ್ಮ ಇವತ್ತು ಇರುವಂತ ಆಗ್ರಹ ಇಷ್ಟೇ, ಇದು ಒಂದು ಗ್ಯಾಂಗ್ನ ವಿಷಯ ಅಂತ ನೀವು ನೋಡಿದ್ರೆ, ದಿಗಂತ ವಿಷಯ ಅಂತ ನೀವು ನೋಡಿದ್ರೆ ನಿಮ್ಮ ಅದಕ್ಕೆ ಪ್ರತಿಕ್ರಿಯೆ ಕೊಡುವ ರೀತಿ ಅದೇ ರೀತಿ ಇರ್ತದೆ.
ಈ ಪ್ರಕರಣದ ತನಿಖೆಯನ್ನು ಈಗಾಗಲೇ ನಾವು ಜಿಲ್ಲಾ ಪೊಲೀಸ್ ವತಿಯಿಂದ ಆದಷ್ಟು ಚುರುಕಿ ನಾವು ಮಾಡ್ತಾ ಇದ್ದೀವಿ. ಜಿಲ್ಲೆಯ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಂದ ಬೆಸ್ಟ್ ಏನು ಟೀಮ್ ಇದೆ ಅದನ್ನು ನಾವು ಫಾರ್ಮ್ ಮಾಡಿ ಎಲ್ಲ ಟೀಮ್ಗಳನ್ನು ಬೇರೆ ಬೇರೆ ಜವಾಬ್ದಾರಿಗಳನ್ನು ಕೊಟ್ಟು ಅವ್ರನ್ನ ಈ ಹುಡುಗನ ಏನೋ ಪತ್ತೆ ಮಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ನಾವು ಎಲ್ಲರನ್ನೂ ತೊಡಗಿಸ್ಕೊಂಡಿದ್ದೀವಿ.
ಇದು ಇಡೀ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯ ಪರಿಸ್ಥಿತಿ. ಇದು ಈ ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಗಾಂಜಾ ಡ್ರಗ್ಸ್ನ ಹಾವಳಿ ಏನಿದೆಯೋ ಈ ಹಾವಳಿಯನ್ನು ಮಟ್ಟ ಹಾಕುವ ಕೂಡ ಒಂದು ಪ್ರಯತ್ನ ಇದರ ಮುಖಾಂತರ ಆಗಬೇಕು ಅನ್ನುವಂಥ ಯೋಚನೆಯನ್ನು ಇಟ್ಕೊಂಡು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಸರಿದಾರಿಗೆ ತರಬೇಕು, ಒಳ್ಳೆಯ ರೀತಿಯಲ್ಲಿ ಬದುಕುವವರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡು ಪೊಲೀಸ್ ಇಲಾಖೆ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಇವಕ್ಕೆಲ್ಲವೂ ಉತ್ತರ ಸಿಗಲಿಕ್ಕೆ ಪ್ರಾರಂಭ ಆಗ್ತದೆ.
ಆದಷ್ಟು ಬೇಗ ಪತ್ತೆ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಡೋದು. ಆ ಹುಡುಗ ಓದಿರುವಂಥ ಕಾಲೇಜು, ಆತನ ಸ್ನೇಹಿತರು, ಆತನ ಕುಟುಂಬ ವರ್ಗ ಮತ್ತು ಆತನ ಏನು ಸೋಷಿಯಲ್ ಮೀಡಿಯಾ ಯೂಸೇಜ್ ಆಗಿರೋದು ಮತ್ತೊಂದಾಗಿರೋದು ಎಲ್ಲ ಆಯಾಮಗಳಿಂದನೂ ನಾವು ತನಿಖೆಯನ್ನು ಮಾಡ್ತಾ ಇದ್ದು, ಈ ತನಿಖೆಯಿಂದ ನಮ್ಮ ಪೊಲೀಸ್ ತಂಡಗಳು ಆದಷ್ಟು ಬೇಗ ಏನು ಹುಡುಗ ಪತ್ತೆ ಆಗಿದ್ದಾನೆ ಅದನ್ನು ಆದಷ್ಟು ಬೇಗ ನಾವು ಪತ್ತೆ ಮಾಡೋ ಒಂದು ಭರವಸೆ ನಮ್ಮಲ್ಲಿ ಇದೆ.
ಸಮಸ್ಯೆ ಏನಂದ್ರೆ ಇದನ್ನು ಕೇವಲ ಒಂದು ಅಪರಾಧ ಪ್ರಕರಣ, ಕೇವಲ ಒಂದು.
ಸರ್, ಏನಾದರೂ ಸುಳಿವು ಏನಾದರೂ ಸಿಕ್ಕಿದೆಯಾ ಸರ್?
ಏನು ಅಲ್ಲ, ಸದ್ಯಕ್ಕೆ ನಮಗೆ ಅನ್ಫಾರ್ಚುನೇಟ್ಲಿ ಯಾವುದೂ ಕುರುಗಳು ಸಿಕ್ಕಿಲ್ಲ.
ಸುಳಿವು ಏನಾದರೂ ಸಿಕ್ಕಿದೆಯಾ?
ಆದರೆ ನಾವೇನು ಅದ್ರ ಬಗ್ಗೆ ಅಷ್ಟು ಧೃತಿಗೆಡದೆ ಎಲ್ಲ ಟೀಮ್ಗಳನ್ನು ಎಲ್ಲ ಆಯಾಮಗಳಲ್ಲೂ ಎಲ್ಲ ಅವನ ದೈನಂದಿನ ಚಟುವಟಿಕೆಗಳು ಏನೇನಿತ್ತು ಅದರೆಲ್ಲನೂ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಅವನು ಎಲ್ಲಿ ಹೋಗ್ತಿದ್ದ, ಎಲ್ಲಿ ಬರ್ತಿದ್ದ, ಎಲ್ಲ ಕಡೆನೂ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ವೆರಿಫೈ ಮಾಡಿ ನಾವು ಆತನ ಆದಷ್ಟು ಬೇಗ ಪತ್ತೆ ಮಾಡಲಿಕ್ಕೂ ಕ್ರಮ ವಹಿಸ್ತೀವಿ.
ಆಮೇಲೆ ಆತ ಹಾಲ್ ಟಿಕೆಟ್ ತಂದ ದಿನಾನೇ ಮಿಸ್ ಆಗಿದ್ದಾನೆ ಅಂತ.
ಹೌದು ಹೌದು, 25ನೇ ತಾರೀಕು ಆತ ನಮ್ಮ ಜಿಲ್ಲೆ ಏನೋ ಏನೋ ಕಾಲೇಜ್ಗೆ ಹೋಗಿ ಹಾಲ್ ಟಿಕೆಟ್ ತೊಗೊಂಡು ವಾಪಸ್ ಬಂದಂಥ ದಿನ. ಆ ದಿನ ಸಾಯಂಕಾಲ ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದಂಥ ಯುವಕ ವಾಪಸ್ ಮನೆಗೆ ಬಂದಿಲ್ಲ ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದು. ಮತ್ತು ನಾವೆಲ್ಲ ತನಿಖೆ ಮಾಡಿದಾಗ ಅವನು ಆ ದಿನ ದೇವಸ್ಥಾನಕ್ಕೂ ಕೂಡ ಹೋಗಿರಲಿಲ್ಲ, ಆನ್ the way ಅಲ್ಲಿಂದ ನಾಪತ್ತೆಯಾಗಿ ಇರುವಂಥದ್ದು. ಹಾಗಾಗಿ ಈ ತನಿಖೆ ಶುರು ಮಾಡಿದ್ದೀವಿ. ಇವಾಗ 2 ದಿವಸ ಆಗಿದೆ, ಇನ್ನೂವರೆಗೂ ನಾವು ಯಾವುದೇ ಏನು ಡೆವಲಪ್ಮೆಂಟ್ಸ್ ಆಗದೇ ಇದ್ದರೂ ಕೂಡ ಟೀಮ್ಸ್ ಎಲ್ಲ ಅದೇ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಆದಷ್ಟು ಬೇಗ ನಾವು ಪತ್ತೆ ಮಾಡುವಂಥ ಕ್ರಮ ಮಾಡ್ತೀವಿ.
ರೈಲ್ವೆ ಹಳಿ ಮೇಲೆ
ಗಾಂಜಾ ಟೀಮ್ ಬಗ್ಗೆ ಒಂದು ಅಲಿಗೇಷನ್ ಮಾಡ್ತಾ ಇದ್ದಾರೆ.
ಅಲ್ಲ, ನಾವು ಆಯಾಮದಲ್ಲೂ ನಾವು ತನಿಖೆ ಮಾಡ್ತಾ ಇದ್ದೀವಿ. ಆ ಸಂಬಂಧವಾಗಿ ಯಾವುದೇ ರೀತಿಯ ನಮಗೆ ಇದುವರೆಗೂ ಡೆವಲಪ್ಮೆಂಟ್ಸ್ ಕಂಡು ಬಂದಿಲ್ಲ. ಏನೇನು ಕುಟುಂಬದ ಸದಸ್ಯರಿಗಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿ ಯಾವ್ಯಾವ ಮಾಹಿತಿಗಳು ಕೊಡ್ತಾಯಿದ್ರೋ ಯಾವುದೂ ಮಾಹಿತಿನ ನಾವು ಲೈಟಾಗಿ ತೊಗೊಳ್ಳದೆ ಎಲ್ಲ ಮಾಹಿತಿಗಳನ್ನು ನಾವು ಸೀರಿಯಸ್ ಆಗಿ ತೊಗೊಂಡು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ. ಈ ಪೊಲೀಸ್ ಇಲಾಖೆ 100% ಈ ಕೇಸನ್ನು ಸಾಲ್ವ್ ಮಾಡಲಿಕ್ಕೆ ಏನೇನು ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತಾಯಿದ್ದೀವಿ.
ರೈಲ್ವೆ ಹಳಿ ಮೇಲೆ ರಕ್ತ ಇತ್ತು.
ಆ ರೈಲ್ವೆ ಹಳಿಯೆಲ್ಲ ಆ ಚಪ್ಪಲಿ ಏನು ಇದಾಗಿದೆ, ಆ ಚಪ್ಪಲಿನೂ ಕೂಡ ನಾವು FSL ಕಳಿಸ್ಕೊಟ್ಟಿದ್ದೀವಿ. ಇವತ್ತು ರಿಪೋರ್ಟನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಆ ರಕ್ತನ ಏನದು ಅನ್ನೋ ಮಾಹಿತಿ ನಮಗೆ FSL report ಬಂದಮೇಲೆ ತಿಳಿಯುತ್ತೆ.